ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ও মা গো, টুরুলাও।
ಮತ್ತೆ ಯಾರು?
ಏ ಚಲೋ R C R C B fans ಎಲ್ಲರೂ ಕೈ ಮೇಲೆ ಮಾಡ್ಬೇಕು.
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು, ಹೇಗಾಗೋಗ್ಬಿಟ್ಟೆ.
ಜವಾರಿ ಚಿಕನ್ ಶಿರ್ವಾ.
One more, one more ಅನ್ಬೇಕು.
ಇವತ್ತಿನ ದಿವಸ ನಮ್ಮ ಒಂದು ಈಶ್ವರನವರು ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದಾರೆ, ಜವಾರಿ Chicken gravy. ಈ ವಿಡಿಯೋನ ನೀವು ನೋಡ್ತಾ ಇದ್ರೆ ಈ ವಿಡಿಯೋ ನೋಡಿ.
ನೀನ್ ಯಾಕೋ ಹಂಗ ಆಡ್ತೀಯ ಬೇವರ್ಸಿ ಮಾಡ್ತಾ ಇದ್ದೀನಿ ಇರು.
ನಿಮ್ಮ ಹೆಸರು ಸಂಜು ತಳಾರವರು ಮತ್ತು ಆಮೇಲೆ ನಮ್ಮ ಅಣ್ಣವರು ಈಶ್ವರ್ ರೊಡಬಸರವರು. ಈ ಒಂದು ಶಿರ್ವಣ ನೋಡಿ, ಈ ಶಿರ್ವ ತಿಂದರು ಉತ್ತರ ಕರ್ನಾಟಕ ಶಿರ್ವ ನೀವು ತಿನ್ನಲೇಬೇಕು.
ಮುಂದ ಮುಂದ
ಇದು ನಮ್ಮ ನಿಮ್ಮ
ಇವನೋ ಯಾರಿವನೋ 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 ಇವನ್ಯಾರ ಮಗನೋ ಕಾಣೆ ನಾ ಕಾಣೆ.
ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನೆ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಎಲ್ಲ ಒಂದು ಹೈಲೈಟ್. ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಬಡ್ಕೊಳ್ಳಿ.
ಅಷ್ಟೇ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.